ಮನೆ ದೇವರಿಗೆ ಈ ರೀತಿ ತಾಂಬೂಲವನ್ನು ಇಟ್ಟು ಪ್ರತಿನಿತ್ಯ 7 ದಿನಗಳ ಕಾಲ ಪೂಜೆ ಮಾಡುತ್ತಾ ಬನ್ನಿ. ನಿಮ್ಮ ಹಣದ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಸಾಲವನ್ನು ಮಾಡಿಕೊಂಡಿರುವವರಿಗೆ ಈ 7 ದಿನದ ಒಳಗಾಗಿ ಸಾಲವು ತೀರಿ ಹೋಗುತ್ತದೆ. ಈ ಪೂಜೆಯನ್ನು ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ಅದೇನು ಅಂತ ವಿಡಿಯೋದಲ್ಲಿ ಹೇಳ್ತೀವಿ. Siddhi Mantram ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿರ್ತಕ್ಕಂತಹ ಯಾವುದೇ ಒಂದು ಸಮಸ್ಯೆಗೆ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ಈ ತಕ್ಷಣ ಈಗಲೇ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆಗಳನ್ನು ಅವರಲ್ಲಿ ಹೇಳಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇರುತ್ತೆ, ಸಾಲದ ಸಮಸ್ಯೆ ಇರುತ್ತೆ, ದುಡ್ಡು ಕಾಸಿನ ಒತ್ತಡಗಳು ಇರುತ್ತೆ, ಅಂಥವರು ಈ ಒಂದು ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಪ್ರತಿಯೊಂದು ದುಡ್ಡಿನ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರ ಆಗುತ್ತೆ. ಅದರಲ್ಲೂ ಬರಬೇಕಿದ್ದ ದುಡ್ಡು ಬಂದು ನಿಮ್ಮ ಕೈ ಸೇರಬೇಕು, ಕೊಡೋರು ದುಡ್ಡು ಕೊಡ್ತಾ ಇಲ್ಲ ಅಂದರೆ ಇಂತಹ ಪರಿಹಾರಗಳು ನಿಮಗೆ ತಕ್ಕ ಒಂದು ತೊಂದರೆಗಳಿಗೆ ಪರಿಹಾರ ಆಗುತ್ತದೆ. ಅದೇನು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮ ಮನೆ ದೇವರ ಸಂಕಲ್ಪ. ವಂಶ ಪಾರಂಪರಿಕವಾಗಿ ತಲತಲಾಂತರದಿಂದ ಪೂಜೆ ಮಾಡಿಕೊಂಡು ಬಂದಿರತಕ್ಕಂತಹ ನಿಮ್ಮ ಮನೆಯ ದೇವರು, ಮನೆ ದೇವರ ಪೂಜೆಯನ್ನು ಮಾಡುವಾಗ ಕೆಲವು ತಾಂಬೂಲಗಳನ್ನು ಮನೆ ದೇವರಿಗೆ ಅರ್ಪಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಅದರಲ್ಲಿ ಪ್ರಮುಖವಾಗಿ ನೀವು ಬೆಳಗ್ಗೆ ಎದ್ದು ತಲೆ ಸ್ನಾನವನ್ನು ಮಾಡಲೇಬೇಕು. ಈ ನಿಯಮಗಳನ್ನು ಪಾಲಿಸಬೇಕು. ತಲೆ ಸ್ನಾನ ಮಾಡಿದ ನಂತರ ಮಡಿಯನ್ನು ಉಟ್ಟು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಆ ದಿನ ಪೂರ್ತಿ ನೀವು ಶುದ್ಧರಾಗಿಯೇ ಇರಬೇಕು. ಮಾಂಸಾಹಾರವನ್ನು ತ್ಯಜಿಸಲೇಬೇಕು. ಸುಳ್ಳು ಕಟಪಟವನ್ನು ಮಾಡಬಾರದು. ಮುಖ್ಯವಾಗಿ ಬ್ರಹ್ಮಚರ್ಯವನ್ನು ಪಾಲಿಸಲೇಬೇಕು. ಇದೆಲ್ಲ ಆದ ದಿನದಲ್ಲಿ ನೀವು ಮಾಡಬೇಕಾಗಿರುವ ಕೆಲಸ ಇಷ್ಟೇ. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದಕ್ಕೆ ಅಕ್ಷತೆ ಕಾಳುಗಳನ್ನು ಸಿದ್ಧಪಡಿಸಿಕೊಳ್ಳಿ. ಅಕ್ಷತೆ ಕಾಳುಗಳನ್ನು ಮೇಲ್ಭಾಗದಲ್ಲಿ 101 ರೂಪಾಯಿ ದಕ್ಷಿಣೆಯನ್ನು ಇಡಬೇಕು. ಆ 101 ರೂಪಾಯಿ ದಕ್ಷಿಣೆಯ ಪಕ್ಕದಲ್ಲಿ 9 ಲವಂಗಗಳನ್ನು ಇಡಬೇಕು. ಇದನ್ನು ನಿಮ್ಮ ಮನೆ ದೇವರ ಮುಂದೆ ಇಟ್ಟು ಪ್ರಾರ್ಥಿಸಿ ಸಂಕಲ್ಪವನ್ನು ಮಾಡಿ. ದುಡ್ಡು ಕಾಸಿನ ಸಮಸ್ಯೆಗೆ ಪರಿಹಾರ ಆಗಬೇಕು. ದುಡ್ಡಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆ ಆಗಿದೆ, ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗಿದೆ, ಸಾಲದಿಂದ ಮುಕ್ತಿಯನ್ನು ಪಡೆಯುವಂತಾಗಲಿ, ಬರಬೇಕಿದ್ದ ದುಡ್ಡು ಇಂತಹ ವ್ಯಕ್ತಿ ನನಗೆ ಕೈಗೆ ದುಡ್ಡು ತಂದು ಕೊಡುವಂತೆ ಆಗಲಿ ಅಂತ ಬೇಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. 7 ದಿನಗಳ ಕಾಲ ಮಾಡುವ ಈ ಸಂಕಲ್ಪದಿಂದ ನಿಮ್ಮ ಸಕಲ ತೊಂದರೆಗಳು, ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಬರಬೇಕಿದ್ದ ದುಡ್ಡು ಬಂದು ಕೈ ಸೇರುತ್ತದೆ. ನೀವು ಬೇರೆಯವರಿಗೆ ಸಾಲ ಏನಾದರೂ ಇಸ್ಕೊಂಡಿದ್ರೆ ಅವರಿಗೆ ಸಾಲಗಳು ಕೊಟ್ಟು ತೀರುವಂತೆ ಆಗುತ್ತದೆ. ನಿಮ್ಮ ಪ್ರತಿನಿತ್ಯದ ದೈನಂದಿನ ಕಷ್ಟದ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಅನ್ನುವುದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರಮುಖವಾಗಿರುತ್ತೆ. ಅದಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಕರೆ ಮಾಡಿ.